ಓಕೆ, ನಮ್ಮ ಆಂಟಿ ಇವಾಗ ಏನು ಮಾಡ್ತಿದ್ದಾರೆ?
ಪ್ರೋಟೀನ್ ಲಡ್ಡು.
ಪ್ರೋಟೀನ್ ಲಡ್ಡು.
ಹ್ಞೂ.
ಸೊ ನನಗೊಂದು ಕೊಡ್ತಾರೆ ಇವಾಗ, ನನಗೊಂದು
ಹಾಂ ಹಾಂ ಆಯ್ತಪ್ಪ, ಮಾಡಿ ಕೊಡುವ.
ಈಗ ನನಗೊಂದು ಲಡ್ಡು ಕೊಡ್ತಾರೆ.
ಹ್ಞೂ.
ಸೊ ಇದು ಏನಕ್ಕೆ ಆಂಟಿ?
ಇದು ಎಲ್ಲ ಪ್ರೋಟೀನ್ಗೆ ಎಲ್ಲ, ನರಗಳಿಗೆ, ಹಾಂ, ಹೆಲ್ತಿಗೆ ಎಲ್ಲ.
ಬಾಡಿ ಇದು ಏನದು ಚೆನ್ನಾಗಿರುತ್ತಲ್ವ ಹೆಲ್ತ್ಗೆ ಅಲ್ವಾ? ಸೊ ನೋಡಿ ನಮ್ಮ ಆಂಟಿ ಮಾಡ್ತಿದ್ದಾರೆ ಹೆಲ್ತಿ ಲಡ್ಡು.
ಇದು.
ಸೊ ಆರ್ಡರ್ ಮಾಡಿ ಬೇಗ ಬೇಗ ಅಲ್ವಾ ಆಂಟಿ?
ಹ್ಞೂ, ಹಾಂ.
ತುಂಬ ಹೆಲ್ತಿಯಾಗಿ ಮಾಡ್ತಾರೆ, ತುಂಬ ಡ್ರೈ ಫ್ರೂಟ್ಸ್ ಹಾಕ್ತಾರೆ.
ಹ್ಞೂ.
ಸೊ ತುಂಬ ಹೆಲ್ತಿಯಾಗಿರುತ್ತೆ ಫುಡ್ ಇದು. ನಾನು ತಿಂತಾ ಇರ್ತೀನಿ ಯಾವಾಗಲೂ.
ರಕ್ತ ರಕ್ತಕ್ಕೆಲ್ಲ ರಕ್ತ ಆಗಲಿಕ್ಕೆ ಮತ್ತು ಎಲ್ಲಕ್ಕೆ, ನರ ದುರ್ಬಲತೆಗೆ ಎಲ್ಲದಕ್ಕೆ ಒಳ್ಳೆಯದಿದು.
ಹಾಂ, ರಕ್ತ ಆಡಲಿಕ್ಕೆ.
ನರಗಳೆಲ್ಲ ದುರ್ಬಲತೆ ಆಗ್ತದಲ್ಲ, ನರಗಳು ವೀಕ್ ಆಗ್ತದಲ್ಲ, ಅದಕ್ಕೆಲ್ಲ ಒಳ್ಳೆಯದು.
ಹಾಂ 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 ಹೌದಾ?
ಗಟ್ಟಿ ಗಟ್ಟಿ ಬರ್ತದೆ ಶಕ್ತಿ.
ಹ್ಞೂ
ಮತ್ತು ಇದು ಏನು ಆಗುದಿಲ್ಲ, ಒಂದು ತುಂಬ ಸಮಯ ಉಳಿತದೆ, ಹಾಳಾಗುದಿಲ್ಲ ಹೊರಗಡೆ.
ಹ್ಞೂ ಓಕೆ, ಇವಾಗ ನಮ್ಮ ಆಂಟಿ ಲಡ್ಡು ಮಾಡ್ತಿದ್ದಾರೆ. ಸೊ ಇದಾದಮೇಲೆ ನಾನು ತಿಂದು ಟೇಸ್ಟ್ ಹೇಳ್ತೀನಿ.
ಆಯ್ತು ಆಯಿತು.
ಹ್ಞೂ ಸೂಪರ್ ಉಂಟು. ಹ್ಞೂ ಸಕ್ಕತ್ತಾಗಿದೆ. ಸೊ ಯಾರಿಗೇನೇನು ಬೇಕು, ಯಾರಿಗಾದ್ರೂ ಬೇಕು ಅಂದರೆ ಸೊ ಇದನ್ನು ಮಧ್ಯಮ ಕುಟುಂಬದಲ್ಲಿ ಮೆಸೇಜ್ ಮಾಡಿದ್ರೆ ನಿಮಗೆ ಇದು ಆರ್ಡ್ರ್ ಮಾಡ್ಕೋಬೋದು. ತುಂಬ ಸಕ್ಕತ್ತಾಗಿದೆ. ಓಕೆ, ಪ್ರೋಟೀನ್ ಲಡ್ಡು ಆಯಿತು. ಇವಾಗ ಮೆಂತ್ಯ ಲಡ್ಡು ಮಾಡ್ತಿದ್ದಾರೆ ಆಂಟಿ.
ಮೆಂತ್ಯ ಲಡ್ಡು. ಹ್ಞೂ.
ಹಾಂ, ಹೇಳಿ ಆಂಟಿ, ಇವಾಗ ಏನೇನು ಹಾಕ್ತೀರಾ ಇದಕ್ಕೆ?
ಮೆಂತ್ಯ, ಇದಕ್ಕೆ ಮೆಂತ್ಯ, ಆಮೇಲೆ ಹಿಟ್ಟು, ಆಮೇಲೆ ಗೋಂದು.
ಹಾಂ ಹ್ಞೂ ಇದು ಇವಾಗ ಇದೇನು ಆಂಟಿ ಇದು?
ಇದು ಮೆಂತ್ಯ.
ಮೆಂತ್ಯ ಇದು ತುಪ್ಪದಲ್ಲೇ ಹುರಿತಿರೋದಲ್ವಾ?
ಹಾಂ, ಇದು ತುಪ್ಪದಲ್ಲೇ ಹುರಿಯುವುದು.
ಹಾಂ ಹ್ಞೂ
ಗ್ರೈಂಡ್ ಮಾಡಿ ಹಾಲಲ್ಲಿ ನೆನೆಯಲಿಕ್ಕೆ ಹಾಕಿ ಆಮೇಲೆ ತುಪ್ಪದಲ್ಲಿ ಹುರಿಯುವುದು.
ಹ್ಞೂ ಹ್ಞೂ
ಇದು ತುಂಬ ಇದು ಆಗಬೇಕು.
ಹ್ಞೂ ಮತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ದ್ರಾಕ್ಷಿ ಎಲ್ಲ ತುಪ್ಪದಲ್ಲೇ ಹುರಿಯೋದು ಇದು.
ಹ್ಞೂ.
ಸೊ ಇದು ಗೋಂದ ಇದು ಇದು ನೆಕ್ಸ್ಟ್ ಇವಾಗ ಇದಕ್ಕೆ ಹಾಕ್ಬೇಕಾ?
ಅದು ಗೋಂದು, ಅದು ತುಪ್ಪದಲ್ಲಿ ಹುರಿಯುವುದು. ಹಾಂ, ಅದನ್ನು ಹುಡಿ ಮಾಡಿ ಗ್ರೈಂಡ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಉಂಟು.
ಹಾಂ ಹಾಂ ಹೌದಾ? ಅದೇನದು?
ಹಾಂ, ಅದು ಕೊಬ್ಬರಿ.
ಅದು ಕೊಬ್ಬರಿನಾ?
ಮತ್ತೆ ಇನ್ನು ಹಿಟ್ಟು ಫ್ರೈ ಫ್ರೈ ಮಾಡಲಿಕ್ಕೆ ಉಂಟು ತುಪ್ಪದಲ್ಲಿ.
ಹ್ಞೂ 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 ಬೆಳಗ್ಗೆ ಮಾಡಿದ್ರಲ್ಲ, ತುಂಬ ಚೆನ್ನಾಗಿತ್ತು ಅದು,
ಅದು ಸಹ ತುಂಬ ಹೊತ್ತು. ಹಾಂ,
ತುಂಬ ಚೆನ್ನಾಗಿತ್ತು.
ತಿಂದಿರಾ ನೀವು?
ಒಂದೇ ಒಂದು ತಿಂದೆ,
ತಿನ್ನಿ ತಿನ್ನಿ ಕಿಶೋರ್, ತಿನ್ನಿ.
ತುಂಬ ಚೆನ್ನಾಗಿತ್ತು ಮಾತ್ರ. ಇದಕ್ಕೆ ಏನೇನೋ ವೆರೈಟೀಸ್ ಎಲ್ಲ ಕಾಸ್ಟ್ಲಿ ವೆರೈಟೀಸ್ ಅಲ್ಲ ಆಂಟಿ, ಎಲ್ಲ ಕಾಸ್ಟ್ಲಿನೇ.
ಹಾಂ ಹಾಂ ಹೌದು, ಡ್ರೈ ಫ್ರೂಟ್ಸಿಗೆಲ್ಲ ಕಾಸ್ಟ್ಲಿ ಅಲ್ಲ.
ಹ್ಞೂ ತುಂಬ ಕಾಸ್ಟ್ಲಿ.
ಹ್ಞೂ.
ಅದು ತುಪ್ಪದಲ್ಲೇ ಮಾಡೋದಲ್ಲ, ಸೊ ತುಂಬ ಒಳ್ಳೇದು ಇದೆಲ್ಲ ಮೆಂತ್ಯದು.
ಈಗ ತುಪ್ಪದಲ್ಲಿ ಮಾಡುದಲ್ಲ.
ಇದೇನಕ್ಕೆ ಒಳ್ಳೇದಂತೆ?
ಇದು ಏನಂದರೆ ರೂಪ ಬರಲಿಕ್ಕೆ, ಕೂದಲಿಗೆ, ಮತ್ತೆ ಹೆಂಗಸರಿಗೆ ತುಂಬ ಒಳ್ಳೆಯದು.
ಓ
ಸೊಂಟ ನೋವು ಮತ್ತು ಮೆನ್ಸಸ್ ಸರಿಯಾಗಿ ಆಗದವರಿಗೆ, ಬಾಣಂತಿಯರಿಗೆ ಸಹ.
ಹಾಂ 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 ಓಕೆ ಓಕೆ ಹಾಂ ಹಾಂ, ಬಾಣಂತಿಯರಿಗೂ ಒಳ್ಳೆಯದು.
ಹ್ಮ್ ಬಾಣಂತಿಯರಿಗೆ ತುಂಬಾ ಹಾಲು ಎಲ್ಲ.
ನಿಮ್ಮ ದೇಹ ಸೌಂದರ್ಯವಾಗಿ ಇರುವುದಕ್ಕೆ ಬಳಸಿ ಮೆಂತಿಯ ಲಡ್ಡು.
ಹಾ, ದೊಡ್ಡ.
ಓಕೆ, ಈ ಮೆಂತಿಯ ಲಡ್ಡು ಇವತ್ತೇ ಮಾಡ್ತೀರಾ? ಇದು ಇವತ್ತೇ ಮಾಡಿದ್ಮೇಲೆ?
ಹೌದು, ಇವತ್ತಂದ್ರೆ ರಾತ್ರಿ ಆಗ್ತದೆ, ನಾಳೆ ಕೊಡ್ಲಿಕ್ಕೆ ಉಂಟಲ್ಲ ಆರ್ಡ್ರ್.
ಹೌದಾ?
ಹ್ಮ್.
ಇವತ್ತು ಒಂದು ಕೊಡಿ ನನಗೆ, ಆಯಿತಾ?
ಹಾ, ಆಯ್ತಾಯ್ತು.
ಆದಮೇಲೆ.
ನಿನ್ಗಿಷ್ಟ ಅಂತ ಚಾಪ್ಸ್ ಮಾಡ್ತಾ ಇದ್ದೀನಿ.
ಹಾಂ, ಏನು ಚಾಪ್ಸು?
ಹಾ, ಚಿಕನ್.
Chicken chops.
ಹ್ಮ್ ಚಾಪ್ಸ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ
ಆಮೇಲೆ ರೈಸ್ ತಿನ್ನು, ಮುದ್ದೆ ಬೇಡ, ರೈಸ್ ತಿನ್ನು, ರೈಸ್
ಬಾ, ರೈಸ್ ತಿನ್ನಲ್ಲ, ಮುದ್ದೆ ಮುದ್ದೆ ಮುದ್ದೆ.
ನಿಂದೊಂದು ಕಾಟಪ್ಪ.
ಏ ನೋವೆ, ಕಷ್ಟಪಟ್ಟು ವರ್ಕೌಟ್ ಮಾಡ್ತಾಯಿದ್ದೀನಿ. ನನ್ನ ಬರ್ಡೇ ಅಷ್ಟರೊಳಗೆ
ಹಾ ಸರಿ, ಅದೇನು ಇದು ಪಾಟ್ ತಂದಿದ್ಯಲ್ಲ, ಎಷ್ಟು ಕೊಟ್ಟೆ ಪಾಟ್ಗೆ?
ಪಾಟು ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಹೇಳ್ದ, ನಾನು ಎಪ್ಪತ್ತು ರೂಪಾಯಿ ಕೊಟ್ಟು ಬಂದೆ.
ಅಯ್ಯೋ, ಹಾ, ಚಿಕ್ಕದು ಕಣ ಪಾಟು, ದೊಡ್ಡ ತರಬೇಕು.
ಪಾಟು ಒಂದು ತಂದ್ರೆ ಆಯಿತು ಅಲ್ವಾ?
ಅದ್ರಲ್ಲಿ ಚೆನ್ನಾಗಿ ಬೆಳೆಯಲ್ಲ, ಸ್ವಲ್ಪ ದೊಡ್ಡ ತಂದು ಹಾಕ್ಬೇಕು.
ತಂದ್ರೆ ಆಯ್ತು ಬಿಡು.
ಹ್ಮ್ ಮತ್ತೆ
ರೋಸ್ ಗಿಡ ತಂದು ಕೊಟ್ಟಿದ್ದೀನಿ, ಪಾಟು ಪಾಟು ಅಂತೀಯಲ್ಲ, ತಂದು ಕೊಟ್ಟಿದ್ದೀನಿ. ಅದು ಹೆಂಗೆ ಮೇಂಟೈನ್ ಮಾಡಿಬಿಡ್ತೀಯ ನೋಡ್ತೀನಿ ನಾನು. ಏನಮ್ಮ,
ಹೆಂಗ್ ಮೇಂಟೈನ್ ಮಾಡೋದು ಈ ಚಿಕ್ಕ ಮನೇಲಿ? ಏನ್ ಮೇಂಟೈನ್ ಮಾಡೋದು?
ನೀನೇ ಅಲ್ವಾ ಕರ್ಕೊಬಂದಿರೋದು ಈ ಮನೆಗೆ ನಮ್ಮನ್ನ?
ನೀನೇ ಅಂದ್ರೆ ನೀನ್ ನೋಡಿರೋದು ನಾವ್ ಮಾಡ್ದಪ್ಪ, ಏನ್ ಮಾಡಕ್ಕಾಗುತ್ತೆ? ಅದು ನಂಗ್ ಮೇಲ್ ಹತ್ತಿ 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 ಇದು ಇಳಿದು ಹತ್ತಿ ಇಳಿದು ಸಾಕಾಗಿ ಹೋಗ್ಬಿಟ್ಟಿತ್ತು. ಹಾ, ಯಾವ್ದೋ ಒಂದ್ ಸಿಕ್ ಕೆಳಗಡೆ ಸಿಕ್ತಲ್ಲ ಅಂತ ಬಂದ್ವಿ ಆ ಕಡೆ. ಇದೇನ್ ಮಾಡೋದು
ಪಾಪು ಏನಪ್ಪ?
ನೋಡೆ, ಬಂಗಾರಿ ಬಂಗ್ರಿ ಅಮ್ಮುತೀನಿ.
ಅಯ್ಯಪ್ಪ,
ಸರಿ, ನೀನ್ ಯಾಕೆ ಬಂದಿಲ್ಲ ನೀನ್ ಮನೆಗೆ? ಹಾ, ಮಾತಾಡು.
ಬಾರಪ್ಪ ಇಲ್ಲಿ ಪಾಪು, ಬೈಲಿ ಆಯ್ತು, ಹೋಗೋದ ಬಾ, ಹೋದ ಬಾ, ಕೈ ಹಿಡ್ಕೊ.
ನಂಗೆ ಹೋಗಕ್ ಇಷ್ಟ ಇಲ್ಲ ಅಲ್ಲಮ್ಮ.
ಓಕೆ, ಈಗ ಮುಕು ಡ್ಯಾಡಿ ಇಬ್ರು ಕೂತ್ಕೊಂಡವ್ರೆ. ಡ್ಯಾಡಿ ಫುಲ್ ಹೇರ್ ಕಟ್ ಮಾಡಿಸ್ಕೊಂಡು ಏನು ಮಿಂಚಿಂಗ್ ಫುಲ್ ಡ್ಯಾಡಿ.
ಮುಖೇಶ ಪಾಪ ಮನೆ ಬಿಟ್ಟು ಅಲ್ಲಿಂದ ಮನೆ ಬಿಟ್ಟು ಬಂದ್ರು ಓಡಾಡ್ ಬರ್ತದ ಹುಡ್ಗ.
ಪಾಪ ಹುಡ್ಗ ಡ್ಯಾನ್ಸ್ ಕ್ಲಾಸಿಗೆ ಬಂದವ ನಮ್ಮ ಒಬ್ಬನೇ ಆಟೋದಲ್ಲಿ ಪಾಪ.
ಇಲ್ಲ, ಒಬ್ನೇ ಅಲ್ಲ, ಆಟೋದ ಆಟ ಮಾಡ್ಕೊ ಬಂದವನಂತ ಅವನು.
ಪಾಪ ಅವನಿಗೆ ನಮ್ಮ ಜೊತೆ ಇರಕ್ಕೆ ಇಷ್ಟ ಅವನಿಗೆ ಮುಕುಗೆ. ಮುಕು ಎಲ್ಲ ನೀನ್ ಬ್ಯೂಟಿಫುಲ್ ಫೇಸ್ ತರ್ಸ. ಹ್ಮ್, ಮತ್ತೆ ಇನ್ನೇನು ಡ್ಯಾಡಿ, ಫುಲ್ ಕಟ್ಟಿಂಗ್ ಮಾಡ್ಕೊಂಡು ಮಿಂಚ್ತಾ ಇದೀಯಾ? ಓ ಆಯ್ತಪ್ಪ, ನಿನ್ನ ತೋರಿಸ್ತೀನಿ ಬಿಡ ಶಂಡ್ರ. ಚಂದ್ರ ಚಂದ್ರನ ಆಟ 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 ಆಟ.
ಅಥರ್ವಂಗೆ ಇಲ್ಲಿ ತಟ್ಟೆ ಇಡ್ಲಿ ಅಂದರೆ ತುಂಬ ಇಷ್ಟ. ಸೊ ಇಲ್ಲಿ ತಟ್ಟೆ ಇಡ್ಲಿ ಸಿಗುತ್ತೆ, ಅದಕ್ಕೆ ಅವನ್ನ ಕರ್ಕೊಂಡು ಬಂದೆ. ತಟ್ಟೆ ಇಡ್ಲಿ ನೋಡಿದ ತಕ್ಷಣ ಫುಲ್ಲು ಖುಷಿಯಾಗಿ ಹೋಟ್ಲೆಲ್ಲ ಆಟಾಡ್ತಿದ್ದ. ಸೊ ಇಲ್ಲಿ ತಟ್ಟೆ ಇಡ್ಲಿ ತಗೊಂಡು ಮನೆಗೆ ಹೋದ್ವಿ.
ರಾಯ್ ಮಖಕ್ಕೆ ಸಗಣಿ ಹಚ್ಚಿದ್ದಾನೆ. ಯಾವ ಊರು ಸಗಣಿ? ಒಂದ್ ಜೋರಾಗಿ ನಗೋಕ್ಕೂ ಆಗ್ತಾ ಅದು ಸಗಣಿ.
ಮಂಗಳೂರು
ಅದು ಇದು ಇದು ಅಲ್ಲಿ ಪಂಪೆಲ್ ಪಂಪ್ ಮೇಲೆ ಸಗಣಿ.
ಪಂಪೆಲ್ಲ ಅದು.
ಮತ್ತೆ
ಪಂಪೆಲ್ಲ ಇದು ಹಲ್ದಿ,
ನೋಡಲ್ಲಿ ನನ್ನ ನನ್ನ ಸಗಣಿ ನನ್ನ ಸಗಣಿ ಅಂತ ಕಿರ್ಚ್ತಿದ್ದಾವ ಮುಖ.
ಹಲ್ದಿದು ಹಲ್ದಿ
ಓ ಹಲ್ದಿ ಹಲ್ದಿ. ಇವನು ಇಲ್ಲಿ ಓದ್ತಾ ಇದ್ದಾನೆ, ಮತ್ತೆ ಸಗಣಿನೂ ಹಚ್ಕೊಂಡಿದ್ದಾನೆ.
ಹಲ್ದಿ. ಹ್ಮ್
ಕಬೋರ್ಡು ಫುಲ್ಲು ಗಲೀಜಾಗಿದೆ.
ಯಾವುದು
ನಿಮ್ಮ ಬಟ್ಟೆ ಇಡ್ತೀರಲ್ಲ ಅದು ಅದು ಬಾಲ್ ಮಡ್ಚು ನೀಟಾಗಿ ಅಂತ ಕರಿತಾ ಇದ್ದೀನಿ ನಿನಗೆ.
ಹೌದು, ಯಾವಾಗ?
ಬಾಯ್, ನಾನು ಜೊತೆ ಸೇರ್ಕೋತೀನಿ. ಅದು ನೀಟಾಗಿ ಏನೂ ಆಗಲ್ಲ,
ಅದೇನಾಗ್ತದೆ ಗೊತ್ತುಂಟಾ, ಅದು ಅದು ತುಂಬಾ ಟೈಮ್ ತಗೊಳ್ತದೆ. ಅದು ನಾವು ಸಂಡೇ ಮಾಡುವ ಅಂತ ಯೋಚಿಸಿದ್ವಿ.
ಒದೆ ಬೀಳುತ್ತೆ ನಿನಗೀಗ. ಸಂಡೇ ಹಾಂ, ನೀವು ಒಂದು ತಿಂಗಳಿಂದ ನೋಡ್ತಾನೆ ಇದ್ದೀನಿ ನಾನು.
ಹ್ಮ್ ಇಲ್ಲ, ಏನು ಗೊತ್ತುಂಟಾ, ಸಂಡೇ ವಿನೋದಕ್ಕಿಗೆ ರಜೆ ಉಂಟು, ನಿಮ್ಗೆ ರಜೆ ಉಂಟು, ನೀವು ಕೂಡ ಇದ್ದೀರಾ, ಮತ್ತೆ ಪಜ್ಜುಬಾಯಿ ಕೂಡ ಇದ್ದಾರೆ.
ಹ್ಞೂ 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 ಸರಿ ಆಯಿತು.
ನಾಲ್ಕು ಜನ ಸೇರಿದ್ರೆ ಫುಲ್ಲು. ಮತ್ತೆ ಅರ್ಜುನ್ ಮಾಮ ಕೂಡ ಇರ್ತಾರೆ, ಐದು ಜನ ಇರ್ತೇವೆ.
ಹ್ಞೂ ಆಯಿತು, ಅದು ನೋಡ್ತೀನಿ. ಸಂಡೇ ಮಾಡದೇ ಇರೋ ಮಾಡದೇ ಇರ್ರಿ, ನಿಮಗೆ ಮೂರು ಜನಕ್ಕೂ ಒದೆ ಬೀಳುತ್ತೆ.
ಸಂಡೇ ಡೇಟ್ ಎಷ್ಟು
ಯಾರಿಗೆ ಗೊತ್ತು,
ನೋಡಿ ಅಂತ.
ನೀನೇ ನೋಡಬೇಕು, ನಾನು ನೋಡೋಕೆ.
ಇವತ್ತು ಯಾವುದು day? One two three four four ಫಿಫ್ತಿಗೆ ನನಗೆ ಎಕ್ಸಾಮ್. ನಾವೇನು ಮಾಡುವ ಗೊತ್ತುಂಟಾ, ನೀವು ಟ್ವೆಂಟಿ ಸೆಕೆಂಡಿಗೆ ಬನ್ನಿ, ಟ್ವೆಂಟಿ ತರ್ಡಿಗೆ ಬನ್ನಿ,
ಹೌದಾ? ಹಾಂ ಹೌದು, ಇವಾಗ ಬಾ, ಕ್ಲೀನ್ ಮಾಡ್ಬೇಕು ಇವಾಗ, ಎದ್ದು ನಡಿ.
ಸಂಡೇ ಮಾಡುವ, ಸಂಡೇ ಎಲ್ಲರೂ ಇರ್ತಾರಲ್ಲ.
ಸರಿ ಓಕೆ, ಇವಾಗ ಇವನ್ನ ಆಲ್ ಆದಷ್ಟು ಎಂಕರೇಜ್ ಮಾಡ್ತೀನಿ ಕ್ಲೀನ್ ಮಾಡೋದಕ್ಕೆ. ಮಾಡಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಸಗಣಿ ಎತ್ತಾಕ್ತೀನಿ ಅವನ ಮಖಕ್ಕೆ.
ನಾವು ಸಂಡೇ ಮಾಡುವ, ಎಲ್ಲರೂ ಇರ್ತೀರಲ್ಲ, ಅದು ಬೇಗ ಆಗ್ತದೆ.
ಹ್ಞೂ ಸರಿ, ಹ್ಞೂ ಸರಿಯಪ್ಪ, ಆಯಿತು.
ಈಗ ಹೋಗಿದ್ರೆ ಖಾಲಿ ಎರಡು ಜನ ಮಾತ್ರ, ನಾವು ಲೇಟ್ ಆಗ್ತದೆ.
ಓಕೆ, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ನಾವು ಈಗ
ಎಲ್ಲಿಗೆ? ನೀನು ಬರ್ತೀಯ ಇವತ್ತು? ಬಾರ, ಕೆಲಸ ಇದೆಯಾ? ಯಾವಾಗಲೂ ಕೆಲಸ ಇರುತ್ತೆ ಅವನಿಗೆ, ಒಂದಿನಾನು ಟೈಮ್ ಮಖಕ್ಕೆ ಹೊಡಿತೀನಿ.
ನಾನು ಕೂಡ ಬರುದಿಲ್ಲ. ಹೌದು, ಕಲೀಲಿಕ್ಕೆ ಉಂಟು ನೋಡಿ.
ಏ ಬಾರ ಬಾ,
ಇವತ್ತು ಹೋದರೆ ನಾಳೆ ಎರಡು ದಿವಸ ಮಾತ್ರ ನೀನು ಮಾತ್ರ.
ಏ ಇರಲಿ, ಇವತ್ತೊಂದಿನ ಬಾ. ಏ ಇವತ್ತು ನಾನು ಬರಲೇಬೇಕು.
ಹಾ, ಮತ್ತೆ ಇವತ್ತು ನನಗೆ ಒಂದು ಸೋಷಿಯಾಲಜಿ ಓದಲೇಬೇಕು.
ಅಲ್ಲ ಎತ್ಕೊಂಡು ನಡಿ, ಅಲ್ಲೇ ಓದೋ ಅಂತ.
ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಏ ಬಾರ,
ಅಲ್ಲಿ ಬರ್ತೀನಿ ನೋಡ್ತೇನೆ, ಮತ್ತೆ ಬರುವಾಗ ಆರು ಏಳು ಗಂಟೆ ಆಗ್ತದೆ.
ಏ ಇಲ್ಲ ಬೇಗ ಬರೋಣ. ಹಾಂ ಏ ನನಗೋಸ್ಕರ ಬರಬೇಕಪ್ಪ.
ಇಲ್ಲ, ಆಗುದಿಲ್ಲ. ಫ್ಲೈಟ್ ಬಾಯ್ ಬರ್ತಾರೆ, ಫ್ಲೈಟ್ ಬಾಯ್ ಬರ್ತಾರೆ.
ಹಾಂ ಹಾಂ ಅವಳು ಬರಲಿ, ನೀನು ಬಾ,
ಹ್ಞೂ, ಪಜು ಕೂಡ ತಗೊಂಡು ಹೋಗಿ, ಅವನಿಗೆ ತಗೊಂಡು.
ನೀನು ನೀನು ಬಾ.
ಬರಬೇಕು ಅಷ್ಟೇ.
ಓದ್ಲಿಕ್ಕೆ ಉಂಟು ಮಾಮ.
ಮತ್ತೆ ಏನೋ ತಿಂತಾ ಇರೋದು ನೀನು? ಸೊ ನಿನ್ನೆ ಅಂಕಲ್ ಏನೋ ಕಟ್ ಮಾಡ್ತಾ ಇದ್ರು, ಅದೇ ಹ್ಞೂ ಫ್ರೂಟ್ಸು. ಫ್ರೂಟ್ಸಲ್ಲಿ ಏನು ಗೊತ್ತಾ, ಎಷ್ಟು ಒಂದು eighty eighty varieties of fruits ಇದೆ ಅಲ್ಲಿ. ಏಯ್ಟಿ ವೆರೈಟಿ.
ಉಂಟು ಎಷ್ಟು ನೋಡಿ, ವಾಟರ್ ಮೆಲನ್ ಉಂಟು, ಪೈನಾಪಲ್ ಉಂಟು, ಮತ್ತೆ ವಾಟರ್ ಮೆಲನ್ ಉಂಟು, ಮತ್ತೆ ಪೈನಾಪಲ್ ಉಂಟು, water melon.
ಹಾಂ ಹ್ಞೂ ಪೈನಾಪಲ್ ಉಂಟು, watermelon pineapple, watermelon pineapple. ಅದೇ ಎಷ್ಟೊಂದು ಕಟ್ಟಿಂಗ್ಸ್ ಉಂಟು ಅಲ್ವಾ?
ಹ್ಮ್ ಮತ್ತೆ
ಹ್ಞೂ ಎಷ್ಟು ಅದೇ ಏಯ್ಟಿ ವೆರೈಟೀಸ್ ಅಂತ ಹೇಳಿದ್ದೀನಿ ಬಿಡು, ಓಕೆನಾ?
ಹ್ಮ್ ಇನ್ನೊಂದು ವೆರೈಟಿ ಹಾಕಿಲ್ಲ ಫ್ರೂಟ
ಹಾಂ, ಅಲ್ಲೊಂದು ಅದು ಕಪ್ಪು ದ್ರಾಕ್ಷಿ ಅದು
ಬ್ಲ್ಯಾಕ್ ಮೆಲನ್.
ಮತ್ತು ಇವಾಗ ಮುಡಿಪುಗೆ ನಾನು, ಅಕ್ಕ, ಭಾವ, ನಾನು, ರಾಯ್ ಫ್ಲೈ,
ಇಲ್ಲ
ಮತ್ತು ಅಷ್ಟೇ, ಇಷ್ಟು ಜನ ಅನಿಸುತ್ತೆ. ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ರಾಯ್ ಬಂದೇ ಬರ್ತಾನೆ, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ.
ಇಲ್ಲ ಇಲ್ಲ ಇಲ್ಲ.
ಮತ್ತು ಅಲ್ಲಿ ಇನ್ನೇನು ಸ್ವಲ್ಪ ಕೆಲಸ ಇದೆ, ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ. ಮತ್ತು ಮುಡಿಪಿಗೆ ಹೋಗ್ಬೇಕು ಅಂದರೆ ನಮಗೇನೋ ಒಂಥರ ಸಂತೋಷ ಆಗಿರುತ್ತೆ ಅಲ್ವಾ?
ಹ್ಮ್.
ನಿಜ, ನಾನು ಮುಡಿಪಿಗೆ ಹೋಗ್ಬೇಕು ಅಂದರೆ ಏನೋ ಒಂಥರ ಸಂತೋಷ ಆಗುತ್ತೆ ಅಲ್ಲಿ. ಇಲ್ಲಿ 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 ಈ ಥರ ಸ್ವಲ್ಪ ಅಷ್ಟು ಹಬೆ ಇರೋದಿಲ್ಲ, ಸೆಕೆ ಇರೋದಿಲ್ಲ, ಅಲ್ಲಿ ಒಂಥರ ತಣ್ಣಗಿರುತ್ತೆ, ಒಂದು ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಹೋಗ್ತೀವಿ, ಹೋಗಿ ಬರ್ತೀವಿ. ಬಾಯ್ ಬಾಯ್.
ಸುರಿವ ಮಳೆ ನಿಂತು ತಂಪಾಗಿದೆ, ಬರಿದಾದ ಭುವಿ ಮಧ್ಯೆ ಹಸಿರಾಗಿದೆ. ಗೂಡ ಬಿಡಲು ಹಕ್ಕಿಯು ಹಾತೊರೆದಿದೆ, ತನ್ನದೆಂಬ ರೆಕ್ಕೆಯ ಪಾನಿಗೊಡ್ಡಿದೆ. ಸೋತಾಯಿ ಸಮಯ
ಓಕೆ, ನಾವಿವಾಗ ಮುಡಿಪಿಗೆ ಬಂದಿದ್ವಿ. ಸ್ವಲ್ಪ ಇಲ್ಲಿ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ. ಈಗ ನಮ್ಮ ಬಿಲ್ಡರ್ಸ್ ಎಲ್ಲ ಹೋದರು. ಆಮೇಲೆ ಈಗ ಎಲ್ಲರೂ ಸ್ವಲ್ಪ ಕುತ್ಕೊಂಡಿದ್ದೀವಿ ರೆಸ್ಟ್ ಮಾಡೋದಕ್ಕೆ. ಸಖತ್ ಸುಸ್ತಾಗಿದೆ. ಮೋರೆ ಮೋಯೆ ಮೋರೆ ಮೋಯೆ ಮೋರೆ.
ಮೋಯೆ ಮೋಯೆ.
ಏನೋ ಡೀಪ್ ಡಿಸ್ಕಷನ್ ಮಾಡ್ತಿದ್ದಾರೆ ಇಲ್ಲಿ, ಏನೇನು ಮಾಡೋಣ ಏನು ಅಂತ. ಕಾಂಪೌಂಡದ್ದು ಡಿಸ್ಕಷನ್ ನಡೀತಾ ಇದೆ ಇಲ್ಲಿ. ಇಲ್ಲಿ ತುಂಬ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ಏನು ಅಂತ.
ಹಾಡಾಗಿದೆ.
ಇದು ಕಹಿಯೋ ಸಿಹಿಯೋ ಕಣ್ಹನಿಯೋ ಅರಿವೋ, ಇದು ನನ್ನ ಹಸಿರು ಕವನ. ಜಸ್ಟ್ ಮಾತ್ ಮಾತಲ್ಲಿ she stole my heart away.
Okay, ಇವಾಗ ಬೇಕ್ರಿಗೆ ಬಂದಿದ್ದೆ. ಸೊ ಇಲ್ಲಿ ಜ್ಯೂಸ್ ತೊಗೊಂಬ ಅಂತ ಹೇಳಿದರು ಬಾಬಾ. ಸೊ ಅದಕ್ಕೆ ತಗೊಂಬರಕ್ಕೆ ಬಂದೆ. ಈಗ ತಗೊಂಡು ಹೋಗ್ತಾ ಇದ್ದೀವಿ ಅಲ್ಲಿಗೆ.
ಅಕ್ಕ, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಕ್ಕ?
ಈಗ ಪದ್ಮ ಅವರ ಮನೆಗೆ.
ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಗಗನ ಬಂದಿದಾರಲ್ಲ, ಮೀಟ್ ಆಗಿ ಹೋಗೋಣ ಅಂತ.
ಹಾಂ ಹಾಂ ಅವ್ರ ಮನೆ ಫುಲ್ ಘಾಟ್ ಸೆಕ್ಷನಲ್ಲಿದೆ, ಚೆನ್ನಾಗಿದೆ.
ಘಾಟ್ ಸೆಕ್ಷನ್ ಅಲ್ಲಿ ಇಲ್ಲ, ಈ ದಾರಿ ಮಾತ್ರ ಅದು ಆ ಸೈಡ್ ಇಂದ ಹೋಗ್ಲಿಕ್ಕೆ, ಇದು
ಇಲ್ಲ, ಸಿಟಿಯಲ್ಲೇ.
ಹಾಂ ಹಾಂ
ಒಳಗಡೆಯಿಂದ ಈ ಸೈಡ್ ಇಂದ ಬರ್ತಾ ಇದ್ವಿ. ಅವ್ರದಲ್ಲಿ ಪಡೀಲ್ ಮನೆ.
ಹಾಂ ಪಡೀಲು ಪಡೀಲು ಹೋಯ್ತಾ ಇದೀವಿ ಇವಾಗ. ಈಗ ಸ್ವಲ್ಪ ಸೌಂಡ್ ಕಡಿಮೆ ಆಗಿದೆ.
ಯಾರ್ದು?
ಫ್ಲೈಟ್ ಇದು ಸೌಂಡೇ ಇಲ್ಲ, ಇದು ಸೌಂಡ್ಲೆಸ್ ಶಿಷ್ಯ.
ಅದು ವಿಡಿಯೋ ವಿಡಿಯೋ ಆಫ್ ಆಗ್ಲಿ, ಮತ್ತೆ ವಾಲ್ಯೂಮ್ ಜಾಸ್ತಿ ಆಗುತ್ತೆ.
ಹ್ಞೂ ವಿಡಿಯೋ ಆಫೇ ಮಾಡಲ್ಲ,
ಎಷ್ಟಂತ ಹಾಕ್ತೀರಾ?
ಹಿಂಗೆ ಹೋಯ್ತಾ ಇರಲಿ.
ಎಷ್ಟಂತ ಹಾಕ್ತೀರಾ ವಿಡಿಯೋ?
ಜಸ್ಟ್ ಮಾತ್ ಮಾತಲ್ಲಿ she took my breath away. Oh. ಬಾನಿನ ಹನಿಯು ದೊರೆಯದ ಪುಟಿದು ಕಾರಂಜಿ ಭೂಮಿ ಸೇರಿದೆ. ಸೋತ ಹೃದಯ ನಾ ಕಂಡ ಕನಸು ನಿಜವೆಂದು ನಗೆ ಬೀರಿದೆ.